ನಮಸ್ಕಾರ karnataka, ಇವಾಗ ನಾ ಎಲ್ಲಿದ್ದೀನಿ ಅಂದ್ರೆ ಬಿಜಾಪುರದು ಶಿವ ಸರ್ಕಲ್ದಾಗ ಇದ್ದೀನಿ. ಶಿವ ಸರ್ಕಲ್ದಾಗ ಈ ಎಲೆಕ್ಷನ್ ನಡೆದೈತಲ್ಲ, ಎಲೆಕ್ಷನ್ ಒಳಗೆ ಕಾಂಗ್ರೆಸ್ಸಿಗೂ ಹೆಚ್ಚಿನ ಒಲವದು, ಬಿಜೆಪಿಗೆ ಹೆಚ್ಚಿನ ಒಲವದು, ಜೆ ಡಿ ಎಸ್ ಹೆಚ್ಚಿನ ಒಲವದು ಅಂತ ಇಲ್ಲಿರುವಂತ ಪ್ರಜೆಗಳಿಗೆ ಕೇಳ್ಕೊಂಡ್ ಬರಂಬರಿ. ಯಾರು ಈ ಒಂದು ಸ್ಕಿಪ್ ಮಾಡ್ಕೊಳ್ರಿ. ಯಾರೆಲ್ಲ ಈ ವಿಡಿಯೋ ನೋಡಿರ್ತಿರಲ್ಲ, ಹಾಗೆ ಒಂದು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಒಬ್ರು ಶೇರ್ ಮಾಡ್ರಿ ಅಂತ ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡಂಬರಿ. ಹಂಗೆ
BJP ಬರ್ಬೇಕಂತ ಅನ್ನಿಸ್ತದ್ರಿ.
ನಿಮ್ ಬಿಜೆಪಿನ ಬರ್ಬೇಕಂತ ಅನಿಸ್ತದೆ?
ಹೌದು.
ಯಾಕೆ ಯಾಕಂತ ಕೇಳ್ಬೋದೇನ್ರಿ ಸರ್?
ಹಾ, ಕೇಳ್ಬೋದು.
ಹಾ, ಯಾಕ್ರಿ ಸರ್?
ಶಾಂತತೆ ಇರ್ತದ ದೇಶ ಮತ್ತು ಜನರಿಗೆ ಹಿತ ಆಗುವಂತ ಕೆಲಸ ಮಾಡ್ತೀನಂದ್ರ ಮಾಡ್ತಾರ.
ಹಾ, BJP ಸರ್ಕಾರ ಬರ್ತಂದ್ರ ಹಾ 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 ರೀ.
ಏನ್ರಿ?
ಹಾ ಹಾ ಸರ್. ಮತ್ತ
ಮತ್ತ ಜನರಿಗೆ ಏನು ತೊಂದ್ರೆ ಆಗ್ಲಾರ್ದಂಗ ನೋಡ್ಕೊಂಡ್ ಹೋಗ್ತಾರ.
ಜನರಿಗೆ ಏನೋ ತೊಂದ್ರೆ ಆಗ್ಲಾರ್ದ ನೋಡ್ಕೊಂಡ್ ಹೋಗ್ತಾರೆ.
ಹ್ಞೂನ್ರಿ.
ಯಾಕೆ ಕಾಂಗ್ರೆಸ್ ಸರ್ಕಾರ ಬರ್ತಾ ನೋಡ್ಕೊಂಡ್ ಹೋಗಲ್ಲೇನ್ರಿ?
ಕಾಂಗ್ರೆಸ್ ಸರ್ಕಾರ ಸ್ಥಿರವಾಗಿಲ್ರಿ ಅದು.
काय कुरा ಕಾಂಗ್ರೆಸ್ ಕ್ಯೋರ काय केरा
ಹಾ, ಕಾಂಗ್ರೆಸ್ ರೀ BJP ಎರಡರದಾಗ ಯಾವ್ದು ಬರ್ಬೋದ್ರಿ? ಯಾವ್ದಕ್ ಓಟ್ ಹಾಕ್ತೀರಿ ನೀವು? ಯಾವ್ದಕ್ ಓಟ್ ಹಾಕ್ತೀರಿ?
ಏನ್ ಘಾಲಾತಾರ? ಕಾಂಗ್ರೆಸ್ ಹಾಕ್ತೀವಪ್ಪ. ಹೌದು,
ಕಾಂಗ್ರೆಸ್ ಹಾಕ್ತೀರಿ. ಯಾಕೆ ಹಾಕ್ತೀರಿ?
ಹಾಕ್ತಿವಿ, ಹೊಟ್ಟಿಸಲಾಗ ಹಾಕ್ತಿವಿ, ಎಲ್ಲ ಬಿಡ್ತಾರ.
ಹತ್ತಿ ಸಲ ಹಾಕ್ತೀರಿ. ಆಯ್ತು, ಅದಕ್ಕೆ
ಇಟ್ಟೆ ಮಾತೆಪ್ಪ.
ಏನು ನಮ್ಮ ಒಂದ್ ಮನುಷ್ಯನಿಂದ ಮಾಡ್ಬೇಕ ಅದಕ್ಕ ಒಂದ್ ಏನ್ ಬಡ ಜನರಿಗೆ ಒಂದು ಉಳಿತಾಯ, ಒಂದ್ ಹೌದು ಒಂದ್ ಅಲ್ಲ. ಇದು ಬಸ್ ಚಾರ್ಜ್ ಕಡಿಮೆ ಮಾಡಿ ಏನ್ ಮಾಡಿದ್ರು ಏನು ಏನ್ ಬಸ್ನ ದಿನ ಅಡ್ಡಾಡ್ತೈತಿ ಮನುಷ್ಯ.
ಹೌದೌದು, ಅದು ನಿಜ ರೀ.
ಆ?
ಹಾ
ಇದು ಲೈಟ್ ಬಿಲ್ ಕಮ್ಮಿ, ಒಂದ್ ಏನಾರ ಉಣುದು ತಿನ್ನುದು, ಆಮೇಲೆ ಸಾಲಿ ಕಲ್ತಲ್ಲಾರ್ದವ್ರಿಗೆ ಅವ್ರಿಗೆ ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ತೀರಾ ಇಟ್ಟು ಉಡಾಳ್ ಮಾಡ್ದಂಗ ಇಲ್ಲ ಇದು ಕೆಲಸ.
ಹೌದೌದು ಹೌದು.
ಆ ಒಂದ್ ಪದ್ಧತಿ ಮಾಡ್ಬೇಕದು ಮಾಡ್ಲಿ, ನಾವ್ ಬೇಡ ಅನ್ನಂಗಿಲ್ಲ. ಒಂದ್ ನೀತಿತನ ಇನ್ನ ಮೋದಿ ದುಡ್ಡು ತಿನ್ರತ್ ಪದ್ಧತಿ ಕಲ್ಸ್ಯಾನ. ಇವ ಹರಾಮ್ ಕೋರ ಎಲ್ಲಾರಿಗೂ ಹರಾಮ್ ಹಾಕಾಕ್ ಹಚ್ಚಾನ.
ಹಾ
ಆ ಇದು ಚಲೋ ಅನಸ್ತೈತೇನ ಇದು? ಇದೇನ ಆ ಇದು ಲೆಕ್ಕನು ಅಲ್ಲದು.
ಹೌದೌದು.
ಬರೇ ಯಾವಾದು ಮನುಷ್ಯ ನಾಲ್ಕ್ ಜನರಿಗೆ ಚಂದ ಇದ್ದಂಗ ಅದು ಚಂದ. ಅವ್ರು ಒಬ್ರು ಹರಾಮ್ ತಿನ್ನೋರ್ ಇರ್ತಾರ, ಅವ್ರು ಬೇಕ್ ಬೇಕಂತಾರ. ನಮ್ಗ ಅದು ಬೇಕಂಗಿಲ್ಲ. ನಾವ್ ರೋಮ್ ರೋಮ್ ದುಡಿಬೇಕು, ತಿನ್ಬೇಕು ಅಂದ್ರ ಅದು ವೇಗ್ಯ.
ಹೌದೌದು.
ಆ ಆ ಮೋದಿ ಎಷ್ಟ್ ಕಷ್ಟದಿಂದ ಚಾದ ಅಂಗಡ್ಯಾಗ ಕಪ್ಪ ಬಸಿ ಬಳದ್ ಬಂದಾನವ.
ಹೌದೌದು. ಹಾ ಹಾ ಹೌದೌದು.
ಮಣೇನಿಲ್ಲವ. ಅವ ಏನ್ ನಮ್ ಮನಿಗೇನ್ ಹಾಕೊಂಡಾನ? ಇವ್ರಂಗ ಎಲ್ ತಿನ್ ತಿಂದ್ ಹೆಂಡ್ರಿಗೆ ಮಕ್ಳಿಗೆ ಮಾಡ್ತಾರ ಇವ್ರು. ಆ ಅವ್ರು ಮಾಡುದ್ ಹೆಂಡ್ರ ಮಕ್ಳಿಗೆ, ಮತ್ತೊಬ್ರಿಗೆ ಮಾಡಂಗಿಲ್ಲ. ಅವ್ರೇನ ನಮ್ಗೇನು ನಮ್ದು ತಗೊಂಡ್ ನಮ್ಗೆ ಬಡಿತಾರ, ಅದು ತಿಳಿವಲ್ಲ ಜನತಾ.
ಜನರು ಅದು ತಿಳ್ಕೊಬೇಕು.
ಹಾ, ನಮ್ದು ತಗೊಂಡ್ ನಮ್ಗೆ ಬಡಿತಾನ. ಅದು ನಾ ದುಡಿದ್ ಕಲ್ಸಿ ಮತ್ತೊಬ್ರದ್ದು ಇದು ಮಾಡಿ ಮಾಡಿದ್ರ ಅದು ಚಂದ ಅದು. ಹ್ಮ್ ಇದು ಲೆಕ್ಕ.
ಯಾಕಂತ ಕೇಳ್ಬೋದ್ರಿ?
ಅಂದ್ರೆ ಎಲ್ಲಾ ಸವಲತ್ತು ಅದ, ಎಲ್ಲ ನೀರ್ ಬೆಳೆ ಮಾಡ್ಯಾರ, ಕ್ಯಾನಲ್ ನೀರ್ ಹಾಕ್ಯಾರ, ಎಲ್ಲ ಹಾಕ್ಯಾರ.
ಹಾ ರೀ. ಹಾ
ಕಬ್ಬು ಬೆಳಿತಾರ, ನಾವು ದಂಧ ಮಾಡ್ತೀವಿ.
ಹಾ ಹಾ ದಂಧ
ಅದಾಗ ನಮಗ್ ಕಾಂಗ್ರೆಸ್ ಬರ್ಬೇಕು.
ಅಂದ್ರೆ ಈ ಕಬ್ಬು ಬೆ ಬೆಳಿತಾರ ಅಂದ್ರೆ ಅದ್ರ ಸಲ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು.
ಅಂದ್ರೆ ಬಿಜೆಪಿ ಸರ್ಕಾರ ಇದು ಕಬ್ಬು ಬೆಳೆಯಲ್ಲ ಏನ್ರಿ ಅಂದ್ರೆ?
ಏನು ಇಲ್ಲ ಅದರ್ದ. ಅದು ನೀರ್ ಮಾಡ್ಯಾರ.
ಅಂದ್ರೆ ನೀರ್ ಮಾಡ್ಯಾರ ಅದ್ರ ಸಲುವಾಗಿ ಎಂ ಬಿ ಪಾಟೀಲ್, ಹಾ ಎಂ ಬಿ ಪಾಟೀಲ್ ಸಾಬ್ರು ನೀರ್ ಮಾಡಿದ್ರೆ ಅದ್ರ ಸಲುವಾಗಿ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಬರ್ಬೋದು.
ಬಸವಂಗ ಇದು ಎಂ ಬಿ ಪಾಟೀಲ್ ನೀರ್ ಮಾಡ್ಯಾನ. ಹಾ, ಎಲ್ಲ ನಮ್ ಕಡೆ ಕಾಂಗ್ರೆಸ್ ಬರ್ತಾರ, ನಮಗೆ ಗ್ಯಾರಂಟಿ ಅದ.
ಗ್ಯಾರಂಟಿ ಅದನ್ನ ಕಾಂಗ್ರೆಸ್ ಸರ್ಕಾರ ಬರ್ತದೆ. ಲೋಕಸಭೆ ಒಳಗ ನಿಮ್ಗೆ ಯಾವ ಸರ್ಕಾರ ಬರ್ಬೋದು ಅಂತ ಅನಿಸ್ತದ್ರಿ?
ಈಗ ಎರಡ್ ಸಾವಿರ ನಮಗ ಕೊಡುದ್ ಮಾಡ್ಯಾರ ನೋಡ್ರಿ, ಅವ್ರಿಗೆ ಸರ್ಕಾರ ಬರ್ಬೇಕು.
ಹಾ, ಅಂದ್ರೆ ಅದು ಯಾವ ಸರ್ಕಾರ ಅಂತ ನಿಮ್ಗೆ ಗೊತ್ತಿಲ್ರಿ.
ಗೊತ್ತಿಲ್ಲ.
ಆದ್ರೆ ನಿಮ್ಗೆ ಗೊತ್ತಾ ಎರಡ್ ಸಾವಿರ ರೂಪಾಯಿ ಯಾವ ಸರ್ಕಾರ ಕೊಡುತ್ತೋ ಅದೇ ಸರ್ಕಾರ ಹಾಕ್ತೀರಿ ಅಂದ್ರೆ ಅದು ಕ-
ಹಾ, ಅಂದ್ರ ತಿಂಗಳಿಗೆ ಕೊಡಾಕತ್ತಾರಲ್ರಿ, ಆ ರೇಷಿಂಗ್ದು ಸ್ವಲ್ಪ ಕೊಡಾಕತ್ತಾರ, ಅದೇ ನಮಗ ಆಧಾರ.
ಹಾ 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 ರೀ. ಹಾ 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 ರೀ. ಅದೇ ನಿಮ್ಗೆ ಅದೇ ಅದೇ ಹಾಕೋರಿ ನೀವ್ರೀಗ.
ಹ್ಮ್,
ಆ ಆ ಸರ್ಕಾರ ಯಾವ್ದಂತ ನಿಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂದ್ರೆ ಗೊತ್ತಿಲ್ಲದೆ ಎರಡು ಸಾವಿರ ರೂಪಾಯಿ ತಗೋತೀರಿ ಅಮ್ಮ?
ಅವ್ರು ಕೊಡ್ತಾರ ತಗೊಳ್ತೇವ್, ಹಿಂಗ ಹೇಳಣ.
ಅವ್ರು ಕೊಡ್ತಾರೆ, ನೀವು ತಗೋತೀರಿ ಸುಮ್ರಿ.
ಹಾ
ಆ ಆ ಸರ್ಕಾರ ಯಾವ್ದಂತ ನಾ ಹೇಳ್ರಿ.
ಹ್ಮ್,
ಆ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ಹೌದ್
ಐದು ಗ್ಯಾರಂಟಿ ಒಳಗ ಅದು ಒಂದು ಸರ್ಕಾರ. ಆ ಐದು ಗ್ಯಾರಂಟಿ ಒಳಗ ಒಂದು ಗ್ಯಾರಂಟಿ ನಿಮ್ಗೆ ಕೊಡ್ಲಿಕತ್ತಾರ ಇವಾಗ. ಆ, ಅಂದ್ರೆ ಯಾ ಎರಡ್ ಸಾವಿರ ರೂಪಾಯಿ ಒಂದು ಗ್ಯಾರಂಟಿ ಕೊಡ್ಲಿಕತ್ತಾರ.
ಕೊಡ್ತಾರೇನ್ರಿ ಅವರು? ರೇಷಿಂಗ್ದು ಕೊಡ್ತಾರ, ಮತ್ತ ಅದು ನಮಗೆ ಎರಡ್ ಸಾವಿರ ಕೊಡ್ತಾರ.
ಹಾ ರೀ. ಹಾ ರೀ.
ನಮ್ದು ಇದು ಇಟ್ಟು ಚಾಪಾಣಿ ಹಂಗಾರ ಕಷ್ಟ ಮಾಡ್ಕೋತೀವಿ ನಾವು.
ಹಾ, ಮತ್ತಂದ್ರ ನಿಮ್ ನಿಮ್ಗೆ ಯಾವ ಸರ್ಕಾರ ಬೇಕು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬರ್ಬೇಕು, ಬಿಜೆಪಿ ಸರ್ಕಾರ ಬರ್ಬಾರ್ದ್ರಿ.
ಹ್ಮ್, ಏ ಅವರು ಬಂದ್ರ ಬರುವಲ್ಲ, ಯಾರು ಬಂದ್ರು ನಮಗ್ ಸ್ವಲ್ಪ ಕೊಟ್ರ ಏನಾರ ನಾವು ಆಧಾರ ಮಾಡ್ಕೋತೀವಿ ಅವ್ರಿಗೆ.
ಹಾ, ಏನಾರ ನಿಮ್ಗೆ ಸಹಾಯ ಮಾಡ್ಬೇಕು, ಯಾವ್ದೇ ಸರ್ಕಾರ ಬಂದ್ರೆ ನಿಮ್ಗೆ ಸಹಾಯ ಮಾಡ್ಬೇಕು.
ಹಾ ಹಾ, ಯಾವ ಅವ್ರು ಸರ್ಕಾರ ಬರ್ಲಿ, ಅವರು ಬರ್ಲಿ, ನಾವು ಯಾ ಯಾ ಇಬ್ಬರಿಗೆ ಬ್ಯಾಡ ಅನ್ನಂಗಿಲ್ರಿ.
ಹಾ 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 ರೀ.
ನಮಗ್ ಈಗ ಸಲ ಅನುಕೂಲ ಮಾಡ್ಯಾರಲ್ರಿ, ಬ್ಯಾಂಕಿಗೆ ಕೊಡ್ತೇವು, ರೇಷನ್ದು ಕೊಡ್ತಾರ, ಅದೇ ನಾವು ಅವ್ರಿಗೆ ಬಾ.
ಹಾ ಹಾ ರೀ. ಹಾ, ನಿಮ್ಮ ಅನಿಸಿಕೆ?
ನಮ್ಗ ಮೋದಿ ಬರ್ಬೇಕ್ರಿ.
ಮೋದಿ ಬರ್ಬೇಕು.
ಹಾ.
ಮೋದಿನೇ ಬರ್ಬೇಕ್ರಿ. ಮೋದಿನೇ ಯಾಕೆ ಬರ್ಬೇಕ್ರಿ?
ಮತ್ತೆ ಯಾರಿದಾರ ರಾಜೀವ್ ಹುಚ್ಚು ಅವ.
ಹಾ ರೀ.
ಮಾತಾಡ್ಲಕ್ ಬರಂಗಿಲ್ಲ ಏನಿಲ್ಲ, ಹುಚ್ಚೇ ಹುಚ್ಚದು.
ರಾಹುಲ್ ರಾಹುಲ್ ಗಾಂಧಿ.
ರಾಹುಲ್, ಹಾ, ರಾಹುಲ್ ಗಾಂಧಿ ಅವ ಹುಚ್ಚ ಹುಚ್ಚವ, ಏನ್ ಮಾತಾಡೋದು ಏನು ಉಲ್ಟಾ ಉಲ್ಟಾ ಮಾತಾಡ್ತಾವ.
ಹಾ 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 ಹಾ.
ಅವ ಮಾಡ್ಯಾನ್ರಿ.
ಮೋದಿ
ಮಾಡ್ಯಾನ್ರಿ ಮೋದಿ ಮಾಡಿದ ಕೆಲ್ಸ.
ಮೋದಿ ಮಾಡ್ಯಾರ ಕೆಲಸ ಮಾಡ್ಯಾರ.
ಮಾಡ್ಯಾನ್ರಿ ಬಸ್ ಫ್ರೀ.
ಏನೇನ್ ಮಾಡ್ಯಾರ?
ಬಿಜೆಪಿ ಬಂದ್ರೆ ಸಾಕು.
ಒಟ್ ನೀವು ಬಿಜೆಪಿ ಬಂದ್ರೆ ಸಾಕು ಸರ್.
ಬಿಜೆಪಿ,
ಯಾವ ಸರ್ಕಾರ ಬಂದ್ರೆ ಒಟ್ ಬಿಜೆಪಿ ಬರ್ಬೇಕ್ರಿ ಸರ್.
ಬಿಜೆಪಿ.
ನಮ್ಗೇನ್ ಬಿಜೆಪಿ ಬಂದ್ರೆ ಒಳ್ಳೇದಾಗುತ್ತೆ ಒಂದಿಷ್ಟು. ಬಿಜೆಪಿ ಬಂದ್ರೆ ಒಳ್ಳೇದ್ ನಮಗೆ.
ಬಿಜೆಪಿ ಬಂದ್ರೆ ಒಳ್ಳೇದಾಗ್ತದೆ.
ಹಾ, ಬಿಜೆಪಿ ಬಂದ್ರೆ ಒಳ್ಳೇದು.
ಅಂದ್ರೆ ಯಾಕಂತ ಕೇಳ್ಬೋದು ಸುಮ್ಮನೆ ಅದೇ ಸರ್ಕಾರ ಯಾಕೆ?
ಅಂದ್ರೆ ಏನಂದ್ರೆ ಇವಾಗ ಕಾಂಗ್ರೆಸ್ ನೋಡ್ತಿದ್ರೆ ನಮ್ ಕರ್ನಾಟಕ ಕರ್ನಾಟಕ ಹೇಗಿದೆ ಹೆಂಗಿಲ್ಲ ಅಂತ.
ಹಾ ಹಾ ರೀ.
ಇವಾಗ ಮ್ಯಾಗ್ನ ಸ್ಟೇಟ್ ಅದೇ ಅದೇ ಆಯ್ತಪ್ಪ ಅಂದ್ರೆ ಎಲ್ಲಾನು ಹೊಯ್ಕೊ ಬಡ್ಕೊಂಡೆ ಇದು ಇಂಡಿಯಾ ಹೋಗಿ ಪಾಕಿಸ್ತಾನ ಹೋಗಿ ಪೋಷ ಹಂಡ್ರೆಡ್ ಪರ್ಸೆಂಟ್ ಇದೆ ಇದು.
ಹಿಂಗೆ
ಅಂದ್ರೆ ನಮಗೆ ಆಲ್ಮೋಸ್ಟ್ ಬಿಜೆಪಿ ಬಂದ್ರೇನೆ ಒಳ್ಳೇದು.
ಒಳ್ಳೇದು.
ಒಳ್ಳೇದು ಎಲ್ರಿಗೂ ಬದುಕಾಕು ಒಳ್ಳೇದು, ಎಲ್ರಿಗೆ ಏನ್ ಬಿಸ್ನೆಸ್ ಮಾಡೋಕು ಎಲ್ಲರಿಗೂ ಒಳ್ಳೇದು.
ಯಾವ ರೀತಿ ಒಳ್ಳೇದು.
ಹಾ, ಒಳ್ಳೇದು.
ಇವಾಗ ಕಾಂಗ್ರೆಸ್ ಸರ್ಕಾರ ಬಂದ್ರೆ ತೊಂದ್ರೆ ಆಗ್ತಂತ
ತೊಂದರೆ ಆಗುತ್ತೆ. ಇದು ಪಾಕಿಸ್ತಾನ ಜಿಂದಾಬಾದೇ ಆಗುತ್ತೆ ಇದು ಪಾಕಿಸ್ತಾನ ಹಂಡ್ರೆಡ್ ಪರ್ಸೆಂಟ್ ಇದು. ನಮಗ ಅನಿಸುದು, ನಮಗ ಅನಿಸಿಕೆ ಇದು, ನಮಗ ಅನಿಸಿಕೆ.
ಆ ಸರ್ಕಾರ. ಹಾ, ನಿಮ್ಗೆ ಅನಿಸಿಕೆ, ನಿಮ್ಗೆ ನಿಮ್ಮ ಅನಿಸಿಕೆ.
ಹಾ
ಓಹ್, ಅಂದ್ರೆ ನಿಮ್ಗೆ ಅನ್ಸಿಕೆ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಬರ್ಬೇಕಂತ ಅಂತಾರೆ.
ಹಾ, ಬಿಜೆಪಿ ಸರ್ಕಾರ ಬರ್ಬೇಕ್ರಿ ನಮಗ.
ಅಂದ್ರೆ ಇವಾಗ ಇಲ್ಲಿ ಬಿಜಾಪುರ ಒಳಗ ಅಂದ್ರೆ ನೀವೇನು ಕ್ಯಾಂಡಿಡೇಟ್ ನೋಡಿ ಓಟ್ ಹಾಕ್ತೀನಿ, ಮೋದಿ ನೋಡಿ ಓಟ್ ಹಾಕ್ತೀರಿ?
ನಾವ್ ಮೋದಿ ನೋಡಿ ಓಟ್ ಹಾಕ್ತೇವ್ರಿ.
ಅಂದ್ರೆ ಮೋದಿ ನೋಡಿ ಓಟ್ ಹಾಕ್ತೀರಿ.
ಮೋದಿ ನೋಡಿ ಓಟ್ ಹಾಕ್ತಾರೆ. ಅದು ಅಂದ್ರೆ ಇಲ್ಲಿ ನಮ್ಮ ರಾಜ್ಯದ ಇದಾಗಲಿ ಯಾವ್ದಾದ್ರು ನಾವು ಹಾಕೋತೇವೆ.
ಹಾ ರೀ,
ಇವಾಗ ಬೇಕಂದ್ರೆ ಸ್ಟೇಟ್ ಬಂದ ನಾವು ಮೋದಿ ನೋಡಿ ಓಟ್ ಹಾಕೋರಿ. ಇವಾಗ ಮೋದಿ ನೋಡಿ ಓಟ್ ಹಾಕೋದು.
ಮೋದಿ ನೋಡಿ ಹಾಕೋದು. ನಮ್ಮ ರಾಜ್ಯದೊಳಗೆ ಇತ್ತಂದ್ರೆ ಯಾವ್ದ್ರ ನೋಡಿ ಕ್ಯಾಂಡಿಡೇಟ್ ನೋಡಿ ಓಟ್ ಹಾಕ್ತೀವಿ.
ನಾವು ಕ್ಯಾಂಡಿಡೇಟ್ ನೋಡಿ, ಕ್ಯಾಂಡಿಡೇಟ್ ಇಲ್ಲ ಅಂದ್ರೆ BJP, ನಾವು ಸ್ಟೇಟ್ ಆದ್ರೂ BJP ಹಾಕೋದು ಓಟು.
ಹಾ, ಇವಾಗಂತೂ BJP ಸರ್ಕಾರ ಬರ್ಬೇಕು.
BJP ಬರಬೇಕು.
I don't know ಅಂತ. ನಾವು ರಾಜಕಾರಣಿ ಎಲ್ಲ ಸುಮ್ ಬಂದು ಕೂತ್ ಹೋಗೋರು. ಇವ್ರು ಕೇಳ್ರಿ, ನಾ ಹೇಳ್ತಾರೆ.
ಅಂದ್ರ ಇಷ್ಟು
ಅವ್ರು.
ನಮಗ್ ಯಾವ್ದ್ ಸರ್ಕಾರ ಬಂದ್ರೆ ಚಲೋನೇ ಸರ, ಬೇಕಾದ ಕೆಲಸ ಮಾಡ್ಬೇಕು ಬಸ್.
ಅಂದ್ರೆ ಕೆಲಸ ಅಂದ್ರೆ ಯಾವ ರೀತಿ ಮಾಡ್ಬೇಕು ಸರ್? ಇನ್ನು ಏನೇನ್ ಮಾಡ್ಬೇಕಾಗಿತ್ತು?
ಏನ್ ಸರ್, ಸುಧಾರಣೆ ಅಷ್ಟೇ ಸರ್, ಮತ್ತೇನಿಲ್ಲ.
ಸು- ಸುಧಾರಣೆ ಅಂದ್ರ ನೀವು ಯಾವ ಕರಕುಶಲರಿಗೆ ಸುಧಾರಣೆ ಮಾಡ್ಬೇಕಾಗಿತ್ತ?
ಹ್ಮ್.
ಅಂದ್ರೆ ಯಾವ್ದು ರೀತಿ ಸುಧಾರಣೆ ಮಾಡ್ಬೇಕಾಗಿತ್ತು ಸರ್?
ಇವೇ ಡ್ರೈನೇಜ್ ಕೆಲಸ, ರೋಡ್ ಕೆಲಸ.
ಹಾ ಸರ್, ಈಗ ಮಾಡಿದಾರಲ್ಲ ಸರ್, ಮಾಡ
ಇವೇ.
कौन सा भी अच्छा है छोड़ो, लेकिन काम होना, काम होना, ड्रेनेज का, रोड का क्या भी प्रॉब्लम है तो जल्दी कर देना, उनको अच्छा है।
ಕಾಮ್ ಹೋನ. ಹಾ ಹ್ಮ್
ಈ ಚುನಾವಣೆಯಲ್ಲಿ ಯಾವ ಸರ್ಕಾರ ಬರುತ್ತೆ?
ಬರ್ಬೋದು. ಹಾ ಹಾ
ಬರಬಹುದು. ನೋಡ್ರಿ, ಕೆಲಸ ಮಾಡಿದವ್ರೆ ಬರೋದು.
ಹಾ
ಈಗ ಇವರು ಕಾಂಗ್ರೆಸ್ನವರು ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡತಾರ, ಬಸ್ ಫ್ರೀ ಕೊಡತಾರ.
ಹಾ
ಯಾರ ಕೆಲಸ ಮಾಡ್ತಾರ ಅವ್ರು ಬರ್ತಾರೆ. ಯಾರ್ದು ಗ್ಯಾರಂಟಿ ಚಲೋ ಅದ, ಯಾರ್ ತನ್ನ ಗ್ಯಾರಂಟಿ ಮೇಲೆ ಇದು ಮಾಡ್ತಾರ ಅವ್ರು ಬರ್ತಾರೆ, ಕೆಲಸ ಮಾಡ್ತಾರ ಅವ್ರು ಬರ್ತಾರೆ.
ಹಾ ಕೆಲ್ಸ ಕೆಲಸ ಮಾಡ್ತಾರ ಅವ್ರು ಬರ್ತಾರೆ. ಅಂದ್ರ ಯಾವ ಸರ್ಕಾರ ಬರ್ಬೋದ್ರಿ? ಅದ್ರ ನಮ್ ನಿಮ್ದು ಒಲವು ಯಾವ ಕಡೆ ಅದ್ರಿ?
ಅದು ಹೇಳಕ್ ಆಗಲ್ಲ.
ಸ್ನೇಹಿತರೆ, ಇವಾಗ ನಾವು ಶಿವ ಸರ್ಕಲ್ ಇಂದ ಉಕ್ಲಿ ಬುರ್ಜ್ ಕೆಳಗಡೆ ಒಂದು ಮಾರ್ಕೆಟ್ ಅದ, ಮಾರ್ಕೆಟ್ ಒಳಗೆ ಬಂದಿವಿ. ಮಾರ್ಕೆಟ್ ಒಳಗೆ ಇಲ್ಲಿರುವಂತ ಜನರು ಯಾವ ರೀತಿ ಹೇಳ್ತಾರೆ ಅಂತ ಕೇಳಂಬರ್ರಿ. ಬರ್ರಿ ಕೇಳಂಬರ್ರಿ. ಈಗ ಎರಡ್ ಸಾವಿರ ರೂಪಾಯಿ ಹಾಕಿದ್ರ ಗೊತ್ತೇನ್ರಿ?
ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು. ಎರಡ್ ಸಾವಿರ ರೂಪಾಯಿ ಹಾಕಿದ್ರಿ, ಎರಡ್ ಸಾವಿರ ರೂಪಾಯಿ ಅಂದ್ರೆ ಇಷ್ಟ ನೆನಪಾಗ್ತದೆ ಕಾಂಗ್ರೆಸ್?
ನಮಗ್ ಕೋಪನೇ ಇಲ್ಲ, ನಮ್ಗ್ ರೊಕ್ಕನೂ ಬರಂಗಿಲ್ಲ, ಕೋಪನೂ ಇಲ್ಲ ನಮ್ಗ್.
ಹಾ ರೀ, ಅಂದ್ರೆ ನಿಮ್ಗೆ ಕಾಂಗ್ರೆಸ್ ಸರ್ಕಾರನೇ ಬರ್ಬೇಕು.
ಹಾ.
ಹಾ, ಓಕೆ.
ಏ ಕಾಂಗ್ರೆಸ್ ರೀ.
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಚಲೋ ಆಗ್ತದ್ರಿ.
ಹ್ಮ್
ಅದೇ ಸರ್ಕಾರ ಬಂದ್ರೆ ಯಾಕೆ ಚಲೋ ಆಗ್ತದ ಅಂತ ಕೇಳ್ಬೋದ್ರಿ?
ಹ್ಮ್ ಕೇಳ್ರಿ ಅಲ್.
ಹಾ, ಅದೇ ಸರ್ಕಾರ ಯಾಕೆ ಬರ್ಬೇಕ್ರಿ?
ಹ್ಮ್ ಮತ್ತೆ ಎಲ್ಲಾ ತರ ಇದ್ ಮಾಡ್ಯಾನ ಇಲ್ರಿ, ಅಕ್ಕಿ ಗೋಧಿ ಎಲ್ಲಾ ಕೊಡ್ಲಹತ್ಯಾನ ಬಡ ಮಂದಿಗ್ರಿ.
ಹಾ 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 ಹಾ
ಮತ್ತ ಅದನ್ನ ತಿಲ್ಲಹತ್ಯಾರ್ರಿ. ಮೊದಲ ಅವ್ರು ಜಿ ಡಿ ಪಿ ಅವ್ರ ಏನ್ ಕೊಟ್ಟಾರ್ರಿ?
ಹಾ ಹಾ
ಏನು ಕೊಟ್ಟಿಲ್ಲ. ಮನಿ ಕೊ ಇವ್ ಕಾಂಗ್ರೆಸ್ ದವ್ರ ಏನ ಮನಿ ಇಲ್ಲ, ಅವ್ರದ್ ಮನಿ ಕೊಟ್ಟಾರ.
ಹಾ ರೀ.
ಮತ್ತ ಇದು ಅಕ್ಕಿ ಗೋಧಿ ಮೊದಲ್ ಕೊಡ್ತಿದ್ರ ಅದನ್ನು ಕೊಡ್ಲಹತ್ಯಾರ.
ಹಾ ಹಾ
ಅದನ್ನೆಲ್ಲಾ ತಿಲ್ಲತ್ತಾರಲ್ರಿ. ತಿಂದ ಅವ್ರದೇ ತಿಂದಿವ ಅಂತ ಹೇಳ್ಬೇಕು.
ಹಾ ತಿಂದೋದು ತಿಂದಿ ಅಂತ ಹೇಳ್ಬೇಕು.
ಹಾ.
ಮೋದಿದೇ ಬರ್ತದ.
ಮೋದಿನ ಸರ್ಕಾರ, ಅದೇ ಸರ್ಕಾರ ಯಾಕೆ ಬರ್ತದ್ರಿ ಸರ್?
ಹಾ, ಇವತ್ತು ನಾವು ಆರಾಮ್ ಮಕ್ಕೊಂಡಿದ್ದ ಮಕ್ಕ ಮಕ್ಕೋತೇವೆ ಮನ್ಯಾಗ, ಅದಕ್ಕೆ ಮೋದಿ ಕಾರಣ.
ಹಾ ಹಾ ಸರ್, ಮೋದಿ ಕಾರಣ.
ಹಾ, ನಾವ್ ಮನ್ಯಾಗ ಮಕ್ಕೊಂಡೇವ್ ಆರಾಮ.
ಹಾ ಹಾ ಸರ್,
ಇಲ್ಲಕ್ಕ ಎಲ್ಲಾ ರಾಷ್ಟ್ರದವ್ರು ನಮ್ಮ ಮ್ಯಾಗ ಮುಗಿ ಬೀಳ್ತಿದ್ರು.
ಹೌದು ಹೌದು.
ಹಾ, ಎಲ್ಲಾ ರಾಷ್ಟ್ರಗಳು ನಮ್ ನೋಡಿ ಅನ್ಸ್ತಾವು.
ಹಾ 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 ಸರ್,
ಆ ಒಂದ್ ಇದ್ ಕಾರಣ ಕೊಡೋಣ ಓಟ.
ಆ ಒಂದು ಕಾರಣಕ್ಕಾಗ್ರೆ ಓಟ್ ಕೊಡಮಂತ್ರಿ ಬಿಜೆಪಿಗೆ.
ಹೌದು. ಹ್ಮ್.
ಹಾಂ ಹಾಂ
ಡೆವಲಪ್ಮೆಂಟ್ಸು ನಡೆದಾವು, ಅಲ್ಲೇ ಅಲ್ಲಿಗೆ ರೋಡ್ ಗಿಡ ಭಾಳ ಚಲೋ ಮಾಡ್ಯಾರ.
ಹಾಂ ಹಾಂ ಸರ್.
ಕೆಲವುಗಳು ಫಾರಿನ್ದಾಗಿಲ್ಲ ರೋಡ್, ಆ ಟೈಪ್ ರೋಡ್ ಆಗ್ಯಾವು.
ಹಾಂ ಹಾಂ ಒಂದು ನಿಮಿಷ.
ಮತ್ತೆ ಯಾವ ಸರ್ಕಾರದವ್ರು ಮತ್ತೆ ಯಾ ಏನು ಬಂದು ಎಲ್ಲ ಯಾರು ಬಂದ್ರು ಇಷ್ಟೇ ಮಾಡೋರು ಅದಾರ.
ಹಾಂ
ಬಟ್ ಎಲ್ಲ ನೋಡಿದಾಗ ಇದು ಕಂಪೇರ್ ಮಾಡಿದಾಗ Modi is better than others.
Others better ಅಂದ್ರೆ ನಿಮ್ದು
Candidate ಹಾಕಿದ್ರೆ ಮೋದಿ ಹಾಕಿದಂಗೆ ಅದು.
ಕ್ಯಾಂಡಿಡೇಟ್ ಹಾಕಿ ಮೋದಿ ಹಾಕಿ.
ಹಾ, ಕ್ಯಾಂಡಿಡೇಟ್ ನಾವು ಈ ಸದ್ಯಕ್ಕೆ ಈ ಕ್ಯಾಂಡಿಡೇಟ್ ನಮ್ಗೆ ಬ್ಯಾಡಾಗಿದ್ರು ಕೂಡ ನಾವು ಮೋದಿ ನೋಡೇ ಓಟ್ ಹಾಕ್ತೇವೆ.
ಹಾಂ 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 ಹಾಂ
ಯಾಕಂದ್ರೆ ಈ ಕ್ಯಾಂಡಿಡೇಟ್ ಹೋದಂದ್ರೆ ಮೋದಿ ಸಪೋರ್ಟ್ ಆಗ್ತಾನೆ ಅಷ್ಟೇ.
ಹೌದು ಹೌದು ಹೌದು.
B J P
BJP ಸರ್ಕಾರ, BJP ಸರ್ಕಾರನೇ ಯಾಕೆ ಬರ್ಬೋದ್ರಿ ಸರ್?
ಡೆವಲಪ್ಮೆಂಟ್ ಭಾಳ ಮಾಡ್ಯಾರ ಅವರು.
ಡೆವಲಪ್ಮೆಂಟ್ ಸ್ವಲ್ಪ ಹಾಂ ಸರ್.
ರೋಡ ಗೀಡ ಎಲ್ಲ.
ಮತ್ತೆ ಯಾಕೆ ಸರ್ ಕಾಂಗ್ರೆಸ್ ಸರ್ಕಾರ ಮಾಡಿದೆಯಲ್ಲ ಸರ್, ಈ ಗ್ಯಾರಂಟಿ ಕೊಟ್ಟೈತಿ, ಮತ್ತೆ ಇನ್ನೂ ಡೆವಲಪ್ಮೆಂಟ್ ಮಾಡಕತ್ತದ್ರಿ.
ಜ ಐದು ಗ್ಯಾರಂಟಿ ಲೋಕಲ್ ಬೇರೆ, ಈ ನ್ಯಾಷನಲ್ ಇಶ್ಯೂ ಒಳಗೆ ಬಿ ಜೆ ಪಿನೇ ಬರ್ತಾರೆ.
ಯಾ
ಲೋಕಲ್ ರಾಜ್ಯಸಭಾ ಎಲೆಕ್ಷನ್ದಾಗ, ವಿಧಾನಸಭೆ ಎಲೆಕ್ಷನ್ ಕಾಂಗ್ರೆಸ್ ಆಗದ ಅವರು ಐದು ಗ್ಯಾರಂಟಿ ಒಳಗೆ.
ಹಾಂ ರೀ. ಹಾಂ ಹಾಂ ಹಾಂ
ಆದ್ರೆ ಇದು ಲೋಕಸಭಾ ಒಳಗೆ ಏನದ, ದೇಶದ ಹಿತದೃಷ್ಟಿಯಿಂದ ಎಲ್ಲ ಬಿ ಜೆ ಪಿನೇ ಮಾಡ್ತಾರೆ.
ದೇಶ ಎಲ್ಲ BJPನೇ ಮಾಡ್ತಾರಂತೀರಿ.
Hundred percent B J P.
B J P
Congress ಇದ್ದವ್ರು ಸರಿ BJP ಮಾಡ್ತಾರೆ.
ಕಾಂಗ್ರೆಸ್ ಇದ್ದವ್ರು ಕೂಡ BJPನೇ ಮಾಡ್ತಾರೆ.
ಹಾ, BJP ಮಾಡ್ತಾರೆ.
ಹಾಂ ದೇಶ ಸಂಬಂಧ.
ಯಾಕಂದ್ರೆ ದೇಶದ ಸಂಬಂಧ. ಇಲ್ಲಿ ಲೋಕಲ್ ಬಂದಾಗ ಏನಾಗ್ತದ, ಎಮ್ ಎಲ್ ಎಲೆಕ್ಷನ್ದಾಗ ಐದು ಗ್ಯಾರಂಟಿ ಸಂಬಂಧ ಕಾಂಗ್ರೆಸ್ ಮಾಡ್ತಾರೆ.
ಹಾಂ ಹಾಂ ಉಳ್ಕಿ ಸರ್, ಉಳ್ಕಿದ ಟೈಮಿಗೆಲ್ಲ B J P.
B J P.
Sir, thank you sir.